Navakarnataka digital ಸುದ್ದಿವಾಹಿನಿಗೆ ಸ್ವಾಗತ. ನೀವು ಇದುವರೆಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅವತ್ತೇನು ಕಾಣಿಸ್ತಾ ಇಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತೇನು ಇಪ್ಪತ್ತೆರಡನೇ ತಾರೀಕು ಇಡೀ ದೇಶ ಕಾದ್ ನೋಡ್ತಾ ಇದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಅಂತ.
ಲೆನ್ಸ್ ಹಿಂದೆ ಇಟ್ಕೊ ಹಿಂಗೆ. ಹಾ.
ಸೊ ಆ ವಿಚಾರವಾಗಿ ಎಲ್ಲಾ ಧಾರ್ಮಿಕ ಮತ್ತು ಹಿಂದೂ ಸಂಸ್ಥೆಗಳು ನಾವೆಲ್ಲ ಸೇರಿ ಇವತ್ತು ಬ್ಯಾನರ್ ಕಟ್ಟೋ ಮುಖಾಂತರವಾಗಿ ರಾತ್ರಿ ಹಬ್ಬ ಆಚರಣೆ ಮಾಡ್ಬೇಕಂತ ತುಂಬಾ ಕನಸಿಟ್ಕೊಂಡು ಮಾಡಿದ್ರು. ಯಾರೋ ಕಿಡಿಗೇಡಿಗಳು ಬೆಳಗ್ಗೆ ನಾಲ್ಕು ಗಂಟೆಲಿ ಮೂರು ಗಂಟೆಲಿ ಬ್ಯಾನರ್ ಕೊಯ್ಯೋ ಮುಖಾಂತರ ಒಂದು ಎರಡು ಮೂರು ಕಡೆ ಬ್ಯಾನರ್ ಕೊಯ್ದಿದ್ದಾರೆ. ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಬೆಳಗ್ಗೆಯಿಂದ ಅವರಿಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರೊಬ್ಬ ಡ್ರಗ್ಸ್ ಅಡಿಕ್ಟ್ ಆಗಿದ್ದಾನೆ, ಅವನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎನ್ಕ್ವೈರಿ ಮಾಡಿ ಕಂಪ್ಲೇಂಟ್ ಕೊಟ್ಟು ಅವನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳಿಸಲಿಕ್ಕೆ ಎಲ್ಲ ವ್ಯವಸ್ಥೆನ ಆಗಿದೆ. ಈಗಾಗಲೇ ಬಂದು ನಾನು ಏನು ಸಂಘಟನೆಯವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಇಪ್ಪತ್ತೆರಡನೇ ತಾರೀಕು ಹಬ್ಬವನ್ನ ಹದಗೆಡಿಸೋದ್ ಬೇಡ, ಇದು ಸಾಮಾಜಿಕ ತಕ್ಕಂತ ನಮ್ಮ ಧಾರ್ಮಿಕ ಹಬ್ಬ, ಇದು ನಾವೇನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಹಬ್ಬಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಯಾರೋ ಅವ್ನು ತೊಂದರೆ ಮಾಡಿದಾನೆ, ಯಾರೋ ಅವ್ನು ಬ್ಯಾನರ್ ಕೊಯ್ದಿದ್ದಾನೆ, ಅವನ್ನ ಅರೆಸ್ಟ್ ಮಾಡಿ ಅಲ್ಲಿ ಜೈಲ್ ಕಳಿಸ್ತಕ್ಕಂಥ ಕಾರ್ಯಕ್ರಮನ ಪೊಲೀಸ್ ಇಲಾಖೆ ಆಲ್ರೆಡಿ ಬೆಳಗ್ಗೆಯಿಂದ ಕೈಗೆತ್ಕೊಂಡಿದೆ, ಮಾಡ್ತಾ ಇದ್ದಾರೆ. ಸೊ ಇದನ್ನ ಬೇರೆ ಕಡೆ ಪರಿವರ್ತನೆ ಮಾಡಿ ಈಗ ನಮ್ಮ ಇವರು ಮಾನ್ಯ ಜನ ಲೋಕಸಭಾ ಮಾನ್ಯ ಸನ್ಮಾನ್ಯ ಲೋಕಸಭಾ ಸದಸ್ಯರು ಬಂದು ಪಬ್ಲಿಕ್ ಅಲ್ಲಿ ಕರ್ಕೊಂಡ್ಬಂದು ಒಂದು ಸಾರಿ ಕೇಳಿಸೋ ಅನ್ನೋ ಮಟ್ಟಕ್ಕೆ ಅವರು ಇಳಿದಿದ್ದಾರೆ. ಈಗ ಒಂದು ಸಮಾಜದಲ್ಲಿ ಜನ ಸೇರಿರ್ತಕ್ಕಂಥ ವಿಚಾರದಲ್ಲಿ ಒಬ್ಬ ಅಪರಾಧಿ ಬಂದು ಪಬ್ಲಿಕ್ ಅಲ್ಲಿ ಸಾರಿ ಕೇಳಿದ್ರೆ ಜನ ಯಾವ ರೀತಿ ಎಚ್ಚೆತ್ಕೊಂತಾರೆ ಅನ್ನೋ ಒಂದು ಪರಿಜ್ಞಾನ ಕೂಡ ನಮ್ಗೆ ಇರಬೇಕಾಗುತ್ತೆ. ಸೊ ಅದರಿಂದ ಕಾನೂನು ವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆಯವರು ಅವನ್ನ ಅರೆಸ್ಟ್ ಮಾಡಿ ಅವನ ತಕ್ಕ ಮಟ್ಟಿಗೆ ಶಿಕ್ಷೆ ಕೊಡ್ಬೇಕಂತ ಆಲ್ರೆಡಿ ಅವ್ರು ಏನ್ ಮಾಡ್ತಿದ್ದಾರೆ. ದಯವಿಟ್ಟು ಇದಕ್ಕೆ ನಾವೆಲ್ಲ ನಾಗರಿಕರು ಮತ್ತು ಹಿಂದೂ ಸಮುದಾಯ ಸ್ಪಂದಿಸಬೇಕಂತ ಕೇಳ್ತೀವಿ. ಮುಂದೆ ಕೂಡ ಕೆಲ ಕಿಡಿಗೇಡಿಗಳಲ್ಲಿ ಕೇಳ್ಕೊಂತೀನಿ, ದಯವಿಟ್ಟು ಈ ತರ ದುಶ್ಚಟಕ್ಕೆ ದಯವಿಟ್ಟು ಯಾರು ಕೈ ಹಾಕಬೇಡಿ. ಇದು ಸಮಾಜ ಸಮಾಜಕ್ಕೆ ಒಂದು ಬೆಂಕಿ ಇರ್ತಕ್ಕಂಥ ಕೆಲಸ, ಇದು ಎಲ್ಲೂ ನಮಗೆ ತೊಂದರೆ ಆಗೋದ್ ಬೇಡ ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಯಾರ್ದಾರು ಕುಮ್ಮಕ್ಕು ಇದೆಯಾ ಸರ್? ಈ ಕೋಮು ಗಲಭೆ
ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ್ಮೇಲೆ ಕುಮ್ಮಕ್ಕಿದೆಯಾ ಏನಂತ ಗೊತ್ತಾಗುತ್ತೆ. ಈಗಾಗಲೇ ಧಾರ್ಮಿಕ ನಮ್ಮ ಸಂಕ್ರಾಂತಿ ಹಬ್ಬ ಎರಡು ದಿವಸ ಹಿಂದ್ಗಡೆ ಎಲ್ಲರೂ ಸೇರಿ ನಾವೆಲ್ಲ ಸಂಕ್ರಾಂತಿ ಹಬ್ಬವನ್ನ ತುಂಬಾ ಆಚರಣೆಯಿಂದ ಮಾಡ್ಕೊಟ್ಟಿದೀವಿ. ಎಲ್ಲಾ ಬೀದಿಗಳಲ್ಲೂ ಬಂದು ಇವತ್ತು ನಮ್ಮ ಹಬ್ಬವನ್ನ ಆಚರಣೆ ಎಲ್ಲ ಯಾರು ತೊಂದರೆ ಕೊಟ್ಟಿಲ್ಲ, ಎಲ್ಲ ಸ್ಪಂದಿಸಿದ್ದಾರೆ. ಯಾರೋ ಕಿಡಿಗೇಡಿಗಳು, ಯಾಕಂದ್ರೆ ನಾವು ಎಲ್ಲರನ್ನೂ ಒಬ್ಬ ಮಾಡೋ ತಪ್ಪಿಂದ ಒಂದು ಧರ್ಮಕ್ಕೆ ನಾವು ಕೆಟ್ಟಸ್ತಕ್ಕಂಥ ವಿಷಯ ಬೇಡ. ಯಾರೋ ಕಿಡಿಗೇಡಿಗಳು, ಅವನಿಗೆ ಮತಿ ಇಲ್ಲ, ಒಬ್ಬ ಹುಡುಗನಿಗೆ ಮತಿ ಇಲ್ಲ, ಅವ್ನು ಸಿಗಾಕೊಂಡಿದ್ದಾನೆ, ಮತಿ ಇಲ್ಲ ಅವನಿಗೆ, ಅವ್ನು ಡ್ರಗ್ಸ್ ಏನೋ ತಗೊಂಡ ಅವ್ನ ಮತಿ ಇಲ್ಲ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಡೀತಾ ಆದ್ಮೇಲೆ ಹಿಂದೆ ಇದಾರೋ ಮುಂದೆ ಇದಾರೋ ಗೊತ್ತಾಗೋದು. ಗೊತ್ತಾಗಕ್ಕಿಂತ ಮುಂಚೆ ನಾವು ಪಬ್ಲಿಕ್ ಅಲ್ಲಿ ಬಂದು ಸಾರಿ ಕೇಳಿಸೋದು, ಅದು ಸಾರಿ ಕೇಳಿಸೋದು ಮುಗ್ದೋಗುತ್ತಾ? ಅವ್ನು ತಕ್ಕ ಶಿಕ್ಷೆ ಆಗ್ಬೇಕು. ಮುಂದೆ ಇನ್ನೊಬ್ಬನ ಈ ತರ ಮಾಡಬಾರ್ದು ಅಂದ್ರೆ ಅವನ ತಕ್ಕ ಶಿಕ್ಷೆ ಆಗ್ಬೇಕಂತ ನಾನು ಪೊಲೀಸ್ ಇಲಾಖೆಯಲ್ಲಿ ನಾನು ಕಾಶನ್ ಕೊಟ್ಟಿದ್ದೀನಿ.
ಏನ್ ಸಿ ಸಿ ಟಿವಿಲಿ ಗೊತ್ತಾಗಿದೆ ಸರ್? ಅವ್ರು
ಗೊತ್ತಾಗಿದೆ, ಸಿ ಸಿ ಟಿ ಗೊತ್ತಾಗಿ ಅವ್ನ ಅರೆಸ್ಟ್ ಮಾಡಿದ್ದಾರೆ. ಒಂದಿಬ್ಬರನ್ನ ಅರೆಸ್ಟ್ ಮಾಡಿದ್ವಿ ಆಲ್ರೆಡಿ. ಅವರು ಸಸ್ಪೆಂಡ್, ಅವರು ಕ್ಲಿಯರ್ ಆಗಿ ಗೊತ್ತಾಗಿದೆ ಅವರೇ ಅಂತ.
ಅವ್ನು ಏನು ಒಪ್ಕೊಂಡಿದ್ದಾನೆ
ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹುಡುಗರು, ಆ ಹುಡುಗರು ಚಿಕ್ಕ ಚಿಕ್ಕ ಹುಡುಗರು, ಅಂದ್ರೆ I mean ಇನ್ನೂ ಹದಿನೇಳು ಹದಿನೆಂಟು ವರ್ಷ ಹುಡುಗರು. ಇನ್ವೆಸ್ಟಿಗೇಷನ್ ನಡೀತಿದೆ. ಕಾನೂನು ರೀತಿಯಲ್ಲಿ ಏನನ್ಬೇಕು ಅದಾಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ಈಗ ಅವ್ರು ಒಪ್ಕೊಂಡಿದ್ದಾರೆ ಸರ್ ಹುಡುಗ.
ಒಪ್ಕೊಂಡಿದ್ದಾರೆ, ಒಬ್ನ ಒಪ್ಕೊಂಡಿದ್ದಾನೆ, ಇನ್ನೊಬ್ಬನಿಗೆ ಮತಿ ಇಲ್ಲ. ಅಂದ್ರೆ I mean ಅವ್ನು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ನಮ್ಗೆ ಸ್ವಲ್ಪ ಟೈಮ್ ಬೇಕು, ನಶೆಯಲ್ಲಿ ಇದ್ದಾನೆ ಅವನು, ಟೈಮ್ ಬೇಕಾಗುತ್ತೆ. ಅಂದ್ರೆ ಮುಂದೆ ಈಗ ಏನಾಗುತ್ತೆ, ಸಾರಿ ಕೇಳೋದ್ ಮಟ್ಟಕ್ಕೆ ಇದು ತೀರುತ್ತೆ ಅಂತಂದ್ರೆ ಅದು ತೊಂದರೆ ಆಗುತ್ತೆ. ಮಾಡಿದ ಶಿಕ್ಷೆ ಆದ್ರೆ ಇನ್ನೊಬ್ಬರಿಗೆ ಅದು ಎಕ್ಸಾಂಪಲ್ ಆಗುತ್ತೆ ನನ್ನ ಅನ್ಸಿಕೆ.
ಸರ್, ಬೇರೆ ಧರ್ಮದವರು ಸರ್, ಬೇರೆ ಧರ್ಮದವರು, ಅದು ಬೇರೆ ಇಬ್ರು ಬೇರೆ ಧರ್ಮದವರು, ಹೆಸರು ಬೇಡ, ಇನ್ವೆಸ್ಟಿಗೇಷನ್ ಹೆಸರು ಬೇಡ. ಸೊ ಅದರಿಂದ ನಾನು ಇದನ್ನ ನಾನು ಎಲ್ಲರಿಗೂ ನನ್ನ ಸ್ವಾಭಾವಿಕವಾಗಿ ಎಲ್ಲರಿಗೂ ಕೇಳ್ಕೊಂಡು ಇಪ್ಪತ್ತೆರಡನೇ ತಾರೀಕು ನಮ್ಮೆಲ್ಲರೂ ಕನಸಿದು, ಇದಕ್ಕೆ ಧಕ್ಕೆ ಆಗದಂಗೆ ನಾವು ಕಾಪಾಡ್ಕೋಣ ಅಂತ ನಾನು ನಾನು ಕೇಳ್ತೇನೆ. ಬಹುಶಃ ಕೆಲವರಿಗೆ ಏನಾಗುತ್ತೆ, ಜನಪ್ರತಿನಿಧಿಗಳಿಗೆ ಬಹುಶಃ ಎಲ್ಲೂ ಇಲ್ಲದ ಇದು ನಮ್ಮ ಮುಳುಬಾಗ್ಲೇ ಕಾಣಿಸುತ್ತೆ ಅವ್ರಿಗೆ, ಎಲ್ಲೂ ಇಲ್ಲದ ಇದು ಮುಳುಬಾಗ್ಲೇ ಕಾಣಿಸ್ಕೊಳ್ಳುತ್ತೆ.
ಚುನಾವಣೆಗಳು ಬೇರೆ ಇದೆಯಲ್ಲ ಸರ್,
ನನ್ನ ಕಾಂಟ್ರಿಬ್ಯೂಷನ್ ಕೇಳ್ಬೇಕಲ್ಲ, ಹೆಂಗಿದಾಗುತ್ತೋ ಅದು ಕೇಳ್ಕೊಂತೀನಿ. ಸೊ ಅದರಿಂದ ನಾನು ಸಾಮಾಜಿಕಕ್ಕೆ ಒಂದು ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥ ವಿಷಯ ಬೇಡ ಅಂತ ಮನವಿ ಮಾಡ್ತೀನಿ ಒಬ್ಬ ಶಾಸಕನಾಗಿ.
ಚುನಾವಣೆ ಸಂದರ್ಭ ಬೇರೆ ಸರ್ ಇವಾಗ.
ಅದು ಚುನಾವಣೆ ಸಂದರ್ಭದಲ್ಲಿ ಸೂಕ್ಷ್ಮ ಇದೆ. ಈ ಸಂದರ್ಭದಲ್ಲಿ ನಾವು ಬೇರೆ ತರ ಇದನ್ನು ಚುನಾವಣೆಗೆ ಪರಿವರ್ತನೆ ಮಾಡ್ಕೊಳ್ಳೋದು ಬೇಡ ಅಂತ ಒಬ್ಬ ಶಾಸಕನಾಗಿ ತಮ್ಮ ಹತ್ರ ಕೇಳ್ಕೊತೀನಿ, ಹೌದಲ್ವಾ? ನಾವೆಲ್ಲ ಧಾರ್ಮಿಕ, ನಾವೆಲ್ಲ ಒಂದು ನೈತಿಕ ಹಕ್ಕು ಇದನ್ನ ಕಾಪಾಡ್ತಕ್ಕಂಥದ್ದನ್ನು, ಇದನ್ನ ಕಾಪಾಡೋಣ ಅಂತ ಕೇಳ್ಕೊಂತೀನಿ, ಆಯ್ತಲ್ವಾ? ಸೊ ಅದನ್ನ ನಾನು ದಯವಿಟ್ಟು ನನ್ನ ಎಲ್ಲಾ ಜನಪ್ರತಿನಿಧಿಗಳಿಗೂ ನಾನು ಕೈ ಮುಗಿದು ಕೇಳ್ತೀನಿ, ಇದನ್ನ ಬೇರೆ ತರ ತಗೊಂಡೋಗೋದು ಬೇಡ ಅಂತ ಕೇಳ್ಕೊಂತೀನಿ. Thank you.
ಕಾನೂನು ಪ್ರಕ್ರಿಯೆ ಏನಿದೆ ಅದು.